ಭಾಲ್ಕಿ ತಾಲೂಕಿನ ಕರಡ್ಯಾಳ ಚನ್ನಬಸವೇಶ್ವರ ಗುರುಕುಲದಲ್ಲಿ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ಸನ್ಮಾನ ಸಮಾರಂಭ ನೆರವೇರಿದೆ. ವಿಧಾನ ಪರಿಷತ್ತಿನ ಸದಸ್ಯರಾದ ಮಾರುತಿರಾವ್ ಮೂಳೆಯವರಿಗೆ ಸನ್ಮಾನ ಸಮಾರಂಭ ನೆರವೇರಿತು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿರ್ತಕ್ಕಂತಹ ಎಂಎಲ್ಸಿ ಎಂ ಜಿ ಮೂಳೆಯವರು, ಬಸವಾದಿ ಶರಣರ ತತ್ವಗಳಲ್ಲಿ ಎಲ್ಲರ ಹಿತ ಅಡಗಿದೆ. ನನ್ನ ವೈಯಕ್ತಿಕ ಬೆಳವಣಿಗೆಗೆ, ಸಮಾಜ ಸೇವೆ ಮತ್ತು ರಾಜಕೀಯ ಬೆಳವಣಿಗೆಗೆ ಬಸವ ತತ್ವ ಪ್ರೇರಣೆ ಎಂದು ವಿಧಾನ ಪರಿಷತ್ನ ಸದಸ್ಯರಾದ ಎಂ ಜಿ ಮೂಳೆಯವರು ಮಾತನಾಡಿದರು ಸನ್ಮಾನ ಸ್ವೀಕರಿಸಿ. ಜೊತೆಗೆ ಆ, ಗಡಿ ಭಾಗದಲ್ಲಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರು ಅದ್ಭುತ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶಿಕ್ಷಣ, ಧರ್ಮ ಮತ್ತು ಸಮಾಜ ಸೇವೆ ಮೂಲಕ ಈ ನಾಡಿಗೆ ಉತ್ತಮ ಕೊಡುಗೆ ನೀಡುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾನ್ನಿಧ್ಯ ವಹಿಸಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ರಾಜಕೀಯ ಕ್ಷೇತ್ರದಲ್ಲಿ ಎಂ ಜಿ ಮೂಳೆ ಅಂತಹ ಸರಳ ರಾಜಕಾರಣಿ ಸಿಗುವುದು ಅಪರೂಪ. ಜೀವನದುದ್ದಕ್ಕೂ ಬಸವತತ್ವ ಮೈಗೂಡಿಸಿಕೊಂಡು ಮೂಳೆಯವರು ಸರಳ ಸಾರ್ಥಕ ಬದುಕು ಸಾಗಿಸುತ್ತಿದ್ದಾರೆ ಎಂದು ತಿಳಿಸಿದರು. ನೇತೃತ್ವ ವಹಿಸಿ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿ, ರಾಜಕೀಯ ಕ್ಷೇತ್ರದಲ್ಲಿ ಎಂ ಜಿ ಮೂಳೆಯವರು ಸೋಲು ಗೆಲುವು ಸಮವಾಗಿ ಸ್ವೀಕರಿಸಿ ಆದರ್ಶ ಬದುಕು ಸಾಗಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಎಂಆರ್ಐ ಕಾಲೇಜಿನ ಪ್ರಾಚಾರ್ಯ ಅಶೋಕ್ ರಾಜೋಳೆ ಸನ್ಮಾನ ಪತ್ರ ಓದಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ, ನಿವೃತ್ತ ಇಂಜಿನಿಯರ್ ಸಿದ್ದಯ್ಯ ಕೌಡಿಮಠ, ಬಸವ ಕಲ್ಯಾಣ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ರವೀಂದ್ರ ಕೋಳ್ಕರ್, ಶಿವಕುಮಾರ್ ಬಿರಾದರ್, ಉಪಪ್ರಾಚಾರ್ಯ ಸಿದ್ದರಾಮ ಗೊಗ್ಗ ಸೇರಿದಂತೆ ಹಲವರು ಇದ್ದರು. ಬಸವ ಜಯಂತಿ ವಚನ ಪ್ರಾರ್ಥನೆ ನಡೆಸಿಕೊಟ್ರು. ಮಹಿಮಾಕ್ಷತ ವಚನ ನೃತ್ಯ ನಡೆಸಿಕೊಟ್ರು. ಆಡಳಿತಾಧಿಕಾರಿ ಮೋಹನ್ ರೆಡ್ಡಿ ಸ್ವಾಗತಿಸಿದ್ರು. ಶಿಕ್ಷಕ ಲಕ್ಷ್ಮಣ್ ಮೇತ್ರೆ ನಿರೂಪಿಸಿ ವಂದಿಸಿದ್ರು.
ಇರ್ತದೋ ಅಲ್ಲಿ ತಮ್ಮ ಜೋಳಿಗೆಯನ್ನು ಇಟ್ಟು ವ್ಯಸನ ಮುಕ್ತವನ್ನ ಮಾಡುವಂತ ಕಾರ್ಯವನ್ನ ಮಾಡ್ತಾ ಸಮಾಜ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಶ್ರೀಪಾದಕ್ಕೆ ವಂದಿಸಿ ಹೃದಯ ತುಂಬಿ ಪೂಜ್ಯರಿಗೆ ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿ ಮತ್ತು ಬಹಳ ಸೂಕ್ಷ್ಮತೆಯ ಚಿಂತನೆಗಳದಾವ ಅವರಲ್ಲಿ. ಆ ಚಿಂತನೆ ಮೈಗೂಡಿಸ್ಕೊಂಡು ನಮ್ಮ ಭಾಗದ ನಮ್ಮ ಮಕ್ಕಳ ಮತ್ತು ನಮ್ಮ ಜನರ ಒಂದು ಏಳಿಗೆಗೋಸ್ಕರ ಒಂದು ಕಾರ್ಯವನ್ನು ಮಾಡ್ತಿರ್ತಕ್ಕಂಥವ್ರು ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ಮಾರುತರಾವ್ ಮುಳೇಸರ್ ಅವರಿದ್ದಾರೆ. ಅವರಿಗೆ ನಾನು ಸಂಸ್ಥೆಯ ಪರವಾಗಿ, ಇಡೀ ನಮ್ಮ ವಿದ್ಯಾ ಸಂಸ್ಥೆಯ ಎಲ್ಲ ಗುರುವೃಂದದ ಪರವಾಗಿ, ಜೊತೆಗೆ ಮುದ್ದು ಮಕ್ಕಳ ಪರವಾಗಿ ನಾನು ಅವರ ಶ್ರೀಚರಣಕ್ಕೆ ಶರಣ ಸಲ್ಲಿಸಿ ಹೃದಯತುಂಬಿ ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಅವರು.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ಶ್ರಮಿಸಿ ಶ್ರೀಮಂತಿಕೆ ಮಾಡ್ತಕ್ಕಂಥ ಮಹನೀಯರನ್ನ, ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ಅದು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಅದು ಕಲೆ, ಸಂಗೀತ, ಕೃಷಿ, ಯಾವುದೇ ಕ್ಷೇತ್ರದಲ್ಲಿ ತಂದೆ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಕ್ಕಂಥವರಿಗೆ ನಾವು ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ನಮ್ಮದು ಆದ್ಯ ಕರ್ತವ್ಯ. ವಿಶೇಷಕ್ಕಿಂತ ಒಂದು ಅದು ಸೋಲೆ ಇರ್ಬೋದು, ಗೆಲುವಿನೇ ಇರ್ಬೋದು, ಅದು ಪಾಸಿಟಿವ್ ಆಗಿ ಸ್ವೀಕರಿಸಿ ಜನರಿಗಾಗಿ ಅದು ಜನಪರ ಜೀವಪರ ಕಾರ್ಯ ಮಾಡ್ತಕ್ಕಂಥವ್ರಲ್ಲಿ ಮುಂಚೂಣಿಯನ್ನ ನೋಡಿದ್ದು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮಾರುತಿರಾವ್ ಮೋಳೆ ಸರ್ ಅವರಿಗೆ. ಅಂತ ಒಂದು ವಿಧಾನ ಪರಿಷತ್ ಸದಸ್ಯರಾಗಿ ಮೊದಲನೇ ಸರ್ತಿ ಅವರು ಇಡೀ ನಮ್ಮ ರಾಜ್ಯದಲ್ಲೇ ಮೊಟ್ಟ ಮೊದಲು ಎಲ್ಲಿ ಬಂದಿದ್ದಾರೆ ಅಂದ್ರೆ ಅದು ಭಾಲ್ಕಿಯ ಮಠ ಚನ್ನಬಸವ ಆಶ್ರಮ ಬಂದು ಇಲ್ಲಿ ಗುರುಕುಲಕ್ಕೆ ಬಂದವರು ಮಾರುತಿರಾವ್ ಮೋಳೆ ಸರ್ ಅವರು. ಅವರಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಸಮಾರಂಭ.
ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೀರ್ತಿ ತರ್ತಕ್ಕಂಥ ಒಂದು ಮಠ. ಈ ಸಂದರ್ಭದಲ್ಲಿ ನಾಡೋಜ ಡಾಕ್ಟರ್ ಬಸವರಾಜ ಪಟ್ಟದೇವರು ಹಾಗೂ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದಂಥ ಸನ್ಮಾನ್ಯ ಪೂಜ್ಯ.
ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ಸವಾಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗ
ಈ ಒಂದು.
ಮತ್ತು ಬಸವ ಸಂಸ್ಕೃತಿ, ಬಸವ ತತ್ವಜ್ಞಾನ ಬಗ್ಗೆ ಅರಿವು ಬಹಳ ಪ್ರಾರಂಭಿಕ ಜೀವನದಲ್ಲಿ ಆಗ್ತಾ ಇದೆ. ಸೊ ನೀವು ಭಾಳ ಭಾಳ ಪುಣ್ಯವಾನ ಇದ್ದೀರಿ. ನಿಮಗೆ ಈ ಗುರುಕುಲದಲ್ಲಿ ಅಭ್ಯಾಸ ಮಾಡೋಕ್ಕೆ ಅವಕ ಅವಕಾಶ ಸಿಗ್ತಾ ಇದೆ. ಮತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ. ನಾನು ವಿಧಾನ ಪರಿಷತ್ ಆ- ಸದಸ್ಯ ಆಗಿ ನಿನ್ನೆ ಬಂದೀನಿ ನಾನು ಬಸವಕಲ್ಯಾಣ. ಆಫೀಸಿಯಲ್ ಕಾರ್ಡ್ದಾಗ ಫೋಟೋ, ಕಾರ್ಡ್ದಾಗ ಹೆಸರು ಪ್ರಿಂಟ್ ಆಗಿ ಕಾರ್ಯಕ್ರಮ ಮಾಡೋದು ಇದು ಮೊಟ್ಟ ಮೊದಲು. ಅನ್ಆಫಿಷಿಯಲ್ ನಾನು.
ನಮಃ ನಮಃ. ಓಂ ಶ್ರೀ ಗುರು.
ಅಂದ್ರೆ ಪ್ರೀತಿ ಭಕ್ತಿ ತುಂಬಿದ ಪ್ರೀತಿ ತುಂಬಿದ.